Thank you.
ನಾವು ಕೂಡ ಧನ್ಯವಾದಗಳು.
ಎಷ್ಟಾಗಿ ಸಿಗಲ್ಲ ಫ್ರೆಂಡ್ಸ್, ಎಲ್ಲೂ ಕೂಡ.
ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್, ನಾನು ನಿಮ್ಮ ಕಮೆಂಟ್ಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀನಿ. ಇದಕ್ಕೂ ವರ್ಕ್ ಮಾಡ್ಕೋಬೋದು ನೀವು. ತುಂಬಾನೇ ರಿಂಕಲ್ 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 ಕರ್ಲಿ. ನಿಮಗೆ ಈ ಒಂದು ಲಿಪ್ಸ್ಟಿಕ್ ತುಂಬ ಫೇವ್ರೇಟ್ ನನಗೆ. ಆಯ್ತಾ? ತೋರಿಸ್ಬಿಟ್ಟಿದ್ದೀನಿ. ಇಷ್ಟೇ ಇರೋದು, ಹಚ್ಚಿ ಹಚ್ಚಿ ಇಷ್ಟು ಆಯ್ತಾ? ಇಷ್ಟು. ಯಾಕನ್ನಲ್ಲ ಈ ಥರ ಇದ್ರೆ ಅಮ್ಮನವಾಗ್ಲ. Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾನೇ ಚೆನ್ನಾಗಿದ್ದೀರಾ ಅಂತೇಳಿ. ಇವತ್ತು ಮಾರ್ನಿಂಗ್ಗೆ ನಾನು ಈ ರೀತಿ ರೆಡಿ ಆಗಿರೋಂಥದ್ದು. ಆ್ಯಸ್ ಯೂಶುವಲ್ ನೀವು ಈಗ ಒಂದು 15 ದಿನದಿಂದ ನಾನು ಮಾರ್ನಿಂಗ್ ರೆಡಿ ಆಗ್ತಿರೋಂಥದ್ದು ಪ್ರತಿ ಸಲನೂ ಕೇಳ್ತಾನೆ ಬರ್ತಾ ಇದ್ದೀರಾ. ಇದೇನು ಈ ಥರ ಯಾವಾಗಲೂ ಮಾರ್ನಿಂಗ್ ರೆಡಿ ಆಗ್ಬಿಡ್ತಾ ಇದ್ದೀರಲ್ಲ, ಎಲ್ಲಿಗೆ ಹೊರಟಿದ್ದೀರಾ ಅಂತ ಕೇಳ್ಬೋದು. ಇನ್ನು ಎಲ್ಲಿಗೆ ಹೋಗೋಕ್ಕಾಗುತ್ತೆ? ಒಂದು ಹೆಣ್ಣು ಅಂತ ಹುಟ್ಟಿದ ಮೇಲೆ ಅವಳಿಗೆ ತವ್ರ ಮನೆ ಅಂತ ಒಂದು ಇದ್ದೇ ಇರುತ್ತೆ ಅಲ್ವಾ? ಹಾಗಾಗಿ ನಾನು ತವ್ರ ಮನೆಗೇನೆ ಹೊರಟಿರೋಂಥದ್ದು ಫ್ರೆಂಡ್ಸ್. ಹಾಗೆ ಕೆಲಸ ಇರುತ್ತೆ, ಏನಾದರೂ ಒಂದು ಸಮಸ್ಯೆ ಇರುತ್ತೆ. ನನಗೆ ಯಾರು ಇಲ್ದಾಗ ನನಗೆ ನನ್ನ ತವ್ರ ಮನೆ ದಿಕ್ಕಾಗಿರೋದ್ರಿಂದ ನನ್ನ ತವ್ರ ಮನೆಗೆ ನಾನು ಹೇಳ್ಕೊಳ್ಳೋಂಥದ್ದು ನನ್ನ ಕಷ್ಟ ಸುಖಗಳ ಏನೇ ಇದ್ರೂ ಕೂಡ. ಹಾಗಾಗಿ ನಾನು ಅಲ್ಲಿಗೆ ನನ್ನ ಮಗಳನ್ನ ಕರ್ಕೊಂಡು ಹೊರಟಿದ್ದೀನಿ. ಏನಕ್ಕೆ ನಾನು ಇಷ್ಟು ಬೇಗ ಹೋಗ್ಬೇಕು ಅಂತಂದ್ರೆ ಫ್ರೆಂಡ್ಸ್, ನಾವಲ್ಲಿ ರೀಚ್ ಆಗೋ ಅಷ್ಟೊತ್ತಿಗೆ ಸ್ವಲ್ಪ ಹೊತ್ತು ಸುಮಾರು 4 ಗಂಟೆಯಿಂದ 5 ಗಂಟೆ ಆಗೋಗಿರುತ್ತೆ. ಆದಷ್ಟು ಬೆಳಕಿದ್ದಷ್ಟು ಬೆಳಕಿ ಇರುವಾಗಲೇ ಅಲ್ಲಿಗೆ ರೀಚ್ ಆಗ್ಬಿಡೋಣ ಅನ್ನೋದು. ಅಲ್ಲಿ ಇಲ್ಲಿಂದ ತುಮಕೂರ್ಗೆ ಹೋಗ್ತಾ 4 ಅವರ್ಸು, ಇಲ್ಲಿಂದ ನಾವು ತುಮಕೂರ್ಗೆ ಹೋಗ್ತಾ 1 ಅವರ್ ಆದ್ರೂ ಕೂಡ ನಮ್ಮ bus weight, city bus weight ಅಥವಾ ಸಿಟಿ ಬಸ್ಸಲ್ಲಿ ಪ್ರಯಾಣ ಮಾಡೋಂಥದ್ದು, ಅಲ್ಲಿ ಇಲ್ಲಿ ಊಟದ ತಿಂಡಿದು ಸ್ವಲ್ಪ ಹೊತ್ತು ಅಲ್ಲಿ ಟೈಮ್ ಎಲ್ಲ ಕ್ಯಾಲ್ಕುಲೇಟರ್ ಹಾಕಿದ್ದು ಸುಮಾರು 4ರಿಂದ 6 ಗಂಟೆ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್. ಅಷ್ಟೆಲ್ಲ ಟೈಮ್ ಆಗುತ್ತೆ. ಹಾಗಾಗಿ ಬೇಗನೆ ಹೊರಟ್ಬಿಡ್ತೀನಿ. ಹಾಗಾಗಿ ನಾನು ನಿಮ್ಮ ಜೊತೆ ಒಂದು ಇಂಟ್ರೊಡಕ್ಷನ್ ಕೊಟ್ಟೆ. Welcome back to once again friends. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನಾನು ನಿಮ್ಮ ಜೊತೆ ನನ್ನ ಒಂದು ಪ್ರತಿ ದಿನದ ಒಂದು ಅಪ್ಡೇಟ್ನ ಕೊಡ್ತಾ ಇರ್ತೀನಿ ಅಂತ ಹೇಳ್ತಾ ಮತ್ತೆ ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತೆಲ್ಲ ಏನಾಗುತ್ತೆ, ಎಲ್ಲಿಗೆ ಹೋಗ್ತೀವಿ, ಏನ್ ತಿಂತೀವಿ, ಈ ಪ್ರಯಾಣ ಹೇಗಿರುತ್ತೆ ಅನ್ನೋದನ್ನ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಂತ ಹೇಳ್ತಾ, okay, once again welcome back to my channel.
ನೋಡಿ, ನನ್ನ ಒಂದು ಔಟ್ಫಿಟ್ಟಿಂಗ್ ಹೀಗಿದೆ. ನೋಡಿ ಫ್ರೆಂಡ್ಸ್, ನನ್ನ ಒಂದು ಡ್ರೆಸ್ ಹೀಗಿದೆ. ನಾನಿವತ್ತು ಈ ತರ ಡ್ರೆಸ್ ಹಾಕೊಂಡಿದ್ದೀನಿ ಮೈಸೂರಿಗೆ ಹೋಗೋದಕ್ಕೆ. ಚೆನ್ನಾಗಿದ್ಯಾ? ಹೇಗಿದೆ ನನ್ನ ಒಂದು ಡ್ರೆಸ್ ಸೆನ್ಸ್ ಅಥವಾ ನನ್ನ ಒಂದು ಡ್ರೆಸ್ಸಿಂಗ್ ಹೇಗಿದೆ ಕಮೆಂಟಲ್ಲಿ ತಿಳಿಸಿ. ಮತ್ತೆ ನನ್ನ ಹೇರ್ ಬಗ್ಗೆ ಹೇಳಿ, ನನ್ನ ಹೇರ್ ಹೇಗಿದೆ, ನನ್ನ ಹೇರ್ ಸ್ಟ್ರೈಟ್ ಮಾಡಿದ್ದೀನಿ. ನನ್ನ ಒಂದು ಹೇರು ತುಂಬಾನೇ wrinkle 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 curly hair. ನನ್ನ ಒಂದು ಹೇರು ವರ್ಸ್ಟ್, ತುಂಬಾನೇ ವರ್ಸ್ಟ್ ರಿಂಕಲ್ಸ್ ಅಂತಾನೆ ಹೇಳ್ಬೋದು, ಕರ್ಲಿ ಹೇರ್ ಅಂತಾನೆ ಹೇಳ್ಬೋದು. ಈ ಒಂದು ಕರ್ಲಿ ಹೇರ್ನ 2 ಅವರ್ನ ಟೈಮ್ ತಗೊಂಡು ಹೇರ್ ಸ್ಟ್ರೈಟ್ ಮಾಡಿದ್ದೀನಿ ಫ್ರೆಂಡ್ಸ್, ಹಂಗಾಗಿ ಹಿಂಗಿದೆ. ಕಮೆಂಟಲ್ಲಿ ತಿಳಿಸಿ ನನ್ನ ಒಂದು ಹೇರ್ ಸ್ಟ್ರೈಟಿಂಗ್ ಹೇಗಿದೆ ಅಂತ, ಓಕೆನಾ? ನನ್ನ ಮಗಳು ರೆಡಿ ಆಗಿದ್ದಾಳೆ. ಅವಳು ಒಂದು ಔಟ್ಫಿಟ್ಟಿಂಗು ನಾನು ತೋರಿಸ್ತೀನಿ ನೋಡಿ, ತಡೀರಿ. ಹಾಂ, ಈ ಕಡೆ ಇವಳ ಒಂದು ಔಟ್ಫಿಟ್ಟಿಂಗ್
ಚೆನ್ನಾಗಿದೆಯಾ? ಅದೇ ಚೆನ್ನಾಗಿಲ್ಲ ಅನ್ಸುತ್ತೆ.
ಚೆನ್ನಾಗಿದೆ. ಅವಳದು ಸ್ವಲ್ಪ ಉದ್ದ ಕೂದಿರೋದ್ರಿಂದ ಅವಳು ಹಾಗೆ ಜಡೆ ಹಾಕಂತಾಳೆ. ನಂಗೆ ಆ ಥರ ಜಡೆ ಹಾಕಿದ್ರು ನಂಗೆ ಸೂಟೂ ಆಗಲ್ಲ, ಅಥವಾ ಜಡೆ ಹಿಡ್ದೆ ಅಷ್ಟು ನೀಟಾಗಿ ಕಾಣೋದಿಲ್ಲ ಫ್ರೆಂಡ್ಸ್. ಅದಕ್ಕೆ ಇರೋ ಒಂದೆರಡು ಪುಟ ಕೂದಲು, ಚಿಕ್ಕ ಚಿಕ್ಕ ಪುಟ ಕೂದಲು ನಾನು ಈ ರೀತಿ ಹೇರ್ ಸ್ಟೈಲ್ ಮಾಡಿದ್ದೀನಿ. ಚೆನ್ನಾಗಿದೆ ಫ್ರೆಂಡ್ಸ್. ಇದರಲ್ಲಿ ಆಶಾ ಬೆಳಗಿದಾಳ, ನಾನು ಬೆಳಗಿದ್ದೀನಿ ಅಂತ ಕಮೆಂಟಲ್ಲಿ ತಿಳಿಸಿ ಆಯ್ತಾ. ಯಾಕಂದರೆ ಮುಂಚೆ ಆಶಾನ ಬೆಳಗಿದ್ದು, ಈಗ ನಾನು ಸ್ವಲ್ಪ ಗ್ಲೋ ಆಗಿದ್ದೀನಿ, ಅದಕ್ಕೆ ಈಗ ಸ್ವಲ್ಪ ಅವಳ ಲೆವೆಲ್ಲಿಗೆ ಬಂದಿದ್ದೀನಿ ಅಂತಲೇ ಹೇಳ್ಬೋದು. ತುಂಬ ಒಟ್ಟು ಇಬ್ಬರಲ್ಲಿ ಅವಳೇ ಸ್ವಲ್ಪ ಬೆಳಗಿದ್ಲು, ನಾನು ಸ್ವಲ್ಪ ತುಂಬ ಬ್ಲ್ಯಾಕ್ ಇದೆ ಮೈಯಲ್ಲಿ. ಹೇಳ್ಬೇಕು ಅಂದರೆ ನನಗೆ ಅದು ಒಂದು 6 ತಿಂಗಳುಗಟ್ಲೆನೇ ಹೋಗ್ಬಿಟ್ಟಿತ್ತು. ಒಂದು 7-8 ತಿಂಗಳು ಇಂಚೆ ಸಖತ್ತು ಮೈಯಲ್ಲಿ ಬ್ಲೀಡಿಂಗ್ ಆಗಿದ್ದ ಕಾರಣ ನನ್ನ ಮೈಯಲ್ಲಿ ರಕ್ತ ಇರಲಿಲ್ಲ. ಇವಾಗ ಅದು ಕಂಟ್ರೋಲ್ ಆಗಿರೋದಕ್ಕೆ ಈಗ ಸ್ವಲ್ಪ ಪರವಾಗಿಲ್ಲ ಅಷ್ಟೇ, ಗ್ಲೋಯಿಂಗ್ ಆಗಿದೆ. ಇಬ್ಬರು ಈಕ್ವಲ್ ಆಗಿದ್ದೀವಿ. ಹೇಳ್ಬೇಕು ಅಂದ್ರೆ ಆ್ಯಕ್ಚುಲಿ 1% ನಾನೇ ಜಾಸ್ತಿ ಬೆಳಗಿದ್ದೀನಿ ನೋಡಿ ಫ್ರೆಂಡ್ಸ್. ಅಲ್ಲ ಫ್ರೆಂಡ್ಸ್, ಕರೆಕ್ಟಲ್ಲಿ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ನಾನು ನಿಮ್ಮ ಕಮೆಂಟ್ಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀನಿ, ಕಮೆಂಟ್ ಹಾಕ್ಲೇಬೇಕಾಯ್ತಾ. ಯಾರೆಲ್ಲ ಇನ್ನೂ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನೋಡೋರೆಲ್ಲನೂ ಕೂಡ ಒಂದು ಲೈಕು ಕೊಡೋದಿಲ್ಲಲ್ಲ ಫ್ರೆಂಡ್ಸ್, ನೋಡ್ತೀರಾ ಬಟ್ ಲೈಕ್ ಕೊಡೋದಂಗೆ ನೋಡ್ತೀರಾ, ಇದು ನ್ಯಾಯನ ಹೇಳಿ? ನಾನು ಎಷ್ಟು ಹಾರ್ಡ್ ವರ್ಕ್ ಮಾಡ್ತೀನಿ ಅದ್ರ ಪ್ರಕಾರ ಇದು ಅನ್ಯಾಯ ಅಂತಲೇ ನಾನು ಭಾವಿಸ್ತೀನಿ. ಅದಕ್ಕೋಸ್ಕರ ಪ್ಲೀಸ್ ಲೈಕ್ ಕೊಟ್ಟು ನೋಡಿ, ನನಗೂ ಮೋಟಿವೇಶನ್ ಸಿಕ್ಕಂಗಾಗುತ್ತೆ. ನಾನು ಎಷ್ಟು ಹಾರ್ಡ್ ವರ್ಕಾಗಿ ಪ್ರತಿದಿನ ವೀಡಿಯೋ ಮಾಡಾಕ್ತೀನಿ. ಬೇರೆಯವರೆಲ್ಲ ಹೆಂಗಂತಾರೆ ಗೊತ್ತಾ, ನಿಂಗೆ ಮಾಡೋಕ್ಕೆ ಕೆಲಸ ಇಲ್ಲ ಅಂತಾರೆ. ನಂಗೆ ಇದೇ ಕೆಲಸ ಫ್ರೆಂಡ್ಸ್, ವೀಡಿಯೋ ಮಾಡೋದೇ ನನಗೆ ಕೆಲಸ ಆಯಿತಾ. ನಿಮಗೆ ನನ್ನ ಒಂದು ಜೀವನದ ಬಗ್ಗೆ ಅಪ್ಡೇಟ್ ಕೊಡೋದೇ ಒಂದು ಕೆಲಸ. ಬೆಳಕು ಕರಿತಾ ಇದೆ ನೋಡಿ, ನೀವು ನೋಡ್ತಾ ಇರ್ಬೋದು ಬೆಳಕು ಕರಿತಾ ಇದೆ, ಅಷ್ಟೊಂದು ಬ್ಲ್ಯಾಕ್ ಇಲ್ಲ, ಬೆಳಕು ಕರಿತಾ ಇರೋಂಥದ್ದು. ಬೇಕಿದ್ರೆ ಕದನ್ನು ಕೂಡ ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ನೋಡಿ ಬೆಳಕು ಕರಿತಾ ಇದೆ. ಇವತ್ತು ಯಾವುದೇ ಒಂದು ಶುಕ್ರವಾರ ಇಲ್ಲ, ಯಾವುದೇ ಒಂದು ವಾರ ಇಲ್ಲ. ನಾನು ಈಗ ಹೊರಟಿದ್ದೀನಿ, ಬೇಗ ಬೇಗ ಹೋಗ್ಬೇಕು. ಓ my goodness, ನೋಡಿ ಫ್ರೆಂಡ್ಸ್, ರಾತ್ರಿ ಎಲ್ಲ ಮಳೆ ಬಂತು.
ನೀರೇನಾರು ಒಂದನಿ
ರಾತ್ರಿ ಎಲ್ಲ ಮಳೆ ಬಂತು, ರಾತ್ರಿ ಬಂತು, ರಾತ್ರಿ ಎಲ್ಲ ಬರಲ್ಲ, ಒಟ್ಟು ರಾತ್ರಿ ಬಂತು, 10-11 ಗಂಟೆವರೆಗೂ ಬಂತು. ಈಗ ನೋಡಿದ್ರೆ ಮಂಜುಗಡ್ಡೆ ಕವ್ಕೊಂಡ್ಬಿಟ್ಟಿದೆ ನೋಡಿ, ನೀವು ನೋಡ್ತಾ ಇರ್ಬೋದು ಮಂಜುಗಡ್ಡೆ ಇದೆಲ್ಲ. ಆಶಾ ಏನೋ ಕುಡಿತಾ ಇದ್ದಾಳೆ.
ನೋಡಿ ಫ್ರೆಂಡ್ಸ್, ಬೇಗ ಹೋಗೋಣ, ಬೇಗ ಬೇಗ ಬಸ್ ಸಿಗುತ್ತೆ ಅಂದರೆ ರಶ್ ಇರುತ್ತೆ. ಅದಕ್ಕೋಸ್ಕರ, ಯಾಕಂದರೆ ಸ್ಕೂಲ್ ಮಕ್ಳು ಇರ್ತಾರಲ್ವ, ಸ್ಕೂಲ್ ಮಕ್ಕಳು ಒಂದೇ ಸಮಯ ಅವಸರ ಅವರಿಗೆ. ಅಂದರೆ ಸ್ಕೂಲ್ಗೆ ಹೋಗೋ ಮಕ್ಕಳು ತುಂಬ ರಶ್ ಇರುತ್ತೆ. ಹಂಗಾಗಿ ನಾವು ಬೇಗ ಹೋಗ್ಬಿಡ್ಬೇಕು. ಬೇಗ ಹೋದರೆ ನಿಂತ್ಕೊಳ್ಳೋಕೋದು ಜಾಗ ಸಿಗುತ್ತಿಲ್ಲ, ನಿಂತ್ಕೊಳ್ಳೋಕ್ಕೂ ಜಾಗ ಸಿಗೋದಿಲ್ಲ. ನನ್ನ ಒಂದು ಲಿಪ್ಸ್ಟಿಕ್ ಹೇಗಿದೆ ಹೇಳಿ, ಕಮೆಂಟಲ್ಲಿ ತಿಳಿಸಿ.
ಅಪ್ಪ.
ಅದು ಏನು ಗೊತ್ತಾ, ಅದು ಇಲಿ, ಇಲಿ ಅಲ್ಲಿ ಬಿದ್ದಿರೋಂಥದ್ದು ಇಲಿ ಫ್ರೆಂಡ್ಸ್. ನೋಡಿ ಎದ್ರಕಂತಾವಳು ನನ್ನ ಮಗಳು, ಇದೇನು ಹಿಂಗೆ ಐತಿ, ಯಾವ್ದು ಇದು ಅಂತೇಳಿ. ಈ ಇಲಿ ಸತ್ತು ಅಲ್ಲಿ ಬಿದ್ದಿತ್ತು, ಅಲ್ಲಿಂದ ಇಲ್ಲಿ ಕುದುರೆ.
ಅಲ್ಲಿ ಬಿದ್ದಿದ್ದು ಇಲ್ಲಿ ಕುದುರೈತೆ.
ಹ್ಞೂ, ಒಂದು ನಿಮಿಷ ತುಂಬ ಬರ್ತೈತಿ. ಫ್ರೆಂಡ್ಸ್, ಸಮೋಸ ತಿಂತಾ ಇದ್ದೀನಿ, ಕುಣಿಗಲಲ್ಲಿದ್ದೀವಿ.
ಹೌದು, ಕುಣಿಗಲಾಗ ಏನ್ ತಿಂದ್ರಿ?
ಕುಣಿಗಲಲ್ಲಿ ಹಿಂಗೆ ಚಿಪ್ಸ್ ತಿಂತಾ ಇದ್ವಿ. ಕುಣಿಗಲಲ್ಲಿ ಈಗ ಸಮೋಸ ತಿಂತಾ ಇದ್ವಿ. ಅರ್ಧ ಖಾಲಿ ಆಗ್ಬಿಟ್ಟಿದೆ ಫ್ರೆಂಡ್ಸ್.
ಫ್ರೆಂಡ್ಸ್, ಇವಾಗ ನಾನು ಮತ್ತೇನು ಕೂಡ ತವ್ರ ಮನೆಗೆ ಹೊರಟಿದ್ದೀನಿ. ನನಗೆ ಖುಷಿಯಾಗುತ್ತೆ ಹಿಂಗೆ ಹೊರಗಡೆ ನನ್ನ ಮಗಳನ್ನ, ಅವಳಿಗೆ ಹಿಂಗೆ ಹೊರಗಡೆ ಫ್ರೀಯಾಗಿ ಕರ್ಕೊಂಡು ಓಡಾಡೋಂಥದ್ದು. ಯಾಕಂದರೆ ಅವಳು ತುಂಬ ಸಫರಾಗಿರ್ತಾ ಇದ್ದಂಥದ್ದು. ಅವಳಿಗಿನ್ನೆಲ್ಲೂ ಬೇರೆ ಕಡೆಗೆಲ್ಲೂ ನಾನು ಹೊರಗಡೆ ಬೇರೆ ಪ್ಲೇಸ್ಗಳೆಲ್ಲ ತೋರಿಸೋದಿಲ್ಲ. ಹಂಗಾಗಿ ಆದಷ್ಟು ಎಷ್ಟಾಗುತ್ತೋ ಅಷ್ಟು ಅವಳು ಖುಷಿಯಾಗಿಡೋದಕ್ಕೆ ಟ್ರೈ ಮಾಡ್ತೀನಿ. ನನಗೆ ಸಿಕ್ಕಿದ್ದ ಒಂದು ಚಾನ್ಸ್ನ ಕೂಡ ನಾನು ಮಿಸ್ ಮಾಡಿದೆ. ಅವಳು ಹೊರಗಡೆ ಕರ್ಕೊಂಡು ಹೋಗೋಂಥದ್ದು, ಅವಳು ಖುಷಿಯಾಗಿ ಹ್ಯಾಪಿಯಾಗಿರ್ತಾಳೆ. ಮನೆಗೆ ಇದ್ರೊಳಗೂ ಬೋರು. ಹಾಗಾಗಿ ಹೊರಟಿದ್ವಿ, ಒಂದು ಕೆಲಸದ ಮೇಲೆ ಹೊರಟಿದ್ದೆ ನಾನು. ಅಂದರೆ ನಿಮಗೆ ಈ ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ, ನಿಮಗೆ ಗೊತ್ತಾಗುತ್ತೆ ನಾನು ಏನಕ್ಕೆ ನನ್ನ ಒಂದು ತವ್ರ ಮನೆಗೆ ಹೋಗ್ತಾ ಇದ್ದೀನಿ ಅಂತೇಳಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಫ್ರೆಂಡ್ಸ್, ಓಕೆನಾ?
ತುಮಕೂರ ರಶ್ ಇತ್ತು, ಕುಣಿಗಲಲ್ಲಿ ಎಲ್ಲ ಫುಲ್ಲು ಇಳಿದ್ಬಿಟ್ರು, ಖಾಲಿ ಖಾಲಿ ಬಸ್ಸು. ಅಂತ ಈಗ ನಿಂತ್ಕೊಳ್ಳೋಕ್ಕಾಗ್ತಿಲ್ಲ. ತುಮಕೂರಲ್ಲೇ ತೊಗೊಂಡಿದ್ದಂಥದ್ದು ಸಮೋಸ, ಚಿಪ್ಸ್ ಎಲ್ಲ. ಇಲ್ಲಿ ಯಾರು ಕುಣಿಗಲಲ್ಲಿ ಹಿಡಿತಾರೆ ಅಂತೇಳಿ ಇಲ್ಲಿ ಒಂದು 10 ನಿಮಿಷ ಟೈಮ್ ಕೊಟ್ಟಿದ್ದಾರೆ ತಿಂಡಿಗೆ. ಅಲ್ಲಿ ಚಿಪ್ಸ್ ಎಲ್ಲ ತೊಗೊಂಡ್ವಿ. ಇಲ್ಲಿ ತಿಂತಾ ಇರೋದು. ಇಲ್ಲಿ ಫುಲ್ ಬಸ್ ಖಾಲಿ ಆಯ್ತಾ, ತಿನ್ನಕ್ಕೆಲ್ಲ ಹಿಂಗೆ ಅಲ್ಲೊಳಗೆ ಜಾಗ ಇರ್ತಿಲ್ಲ, ಹಂಗೆ ಇದ್ರು ಜನ. ಲಿಪ್ಸ್ಟಿಕ್ಕೆಲ್ಲ ಹೋಗ್ಬಿಟ್ಟಿದೆ ಹಚ್ಕ. ನಾನು ಅವಳ್ದು ಲೈಟಾಗಿ ಹಚ್ಚಿದ್ಲು ಆಶಾ. ಹಾಂ, ಯಾರು ನಂದು? ಲೈಟಾಗಿ ಹಚ್ಚಿದ್ಲು, ಅದು ಇಲ್ಲ. ನಂದು ಸ್ವಲ್ಪ ಜಾಸ್ತಿ ಹಚ್ಚಿದ್ನ ಐತಿ.
ಇನ್ನೊಂದಿದೆ ಫ್ರೆಂಡ್ಸ್, ಚಿಪ್ಸ್ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಚಿಪ್ಸು 10 ರೂಪಾಯಿ ಅಂತೆ, ಎಷ್ಟು ಚೆನ್ನಾಗಿತ್ತು ಗೊತ್ತಾ? ಕ್ರಿಸ್ಪಿಯಾಗಿತ್ತು, ಬಿಸಿಯಾಗಿತ್ತು. ಮೈ ಗಾಡ್, ತುಮಕೂರಲ್ಲಿ ಇನ್ನೂ ಎರಡು ತೊಗೋಬೇಕಾಯ್ತು ಅನ್ನಿಸ್ತು. ನಂಗ್ ಗೊತ್ತಿರಲಿಲ್ಲ. ಆಲ್ಮೋಸ್ಟ್ ಇರ್ಬೇಕಂದ್ರೆ ಸಮೋಸ ಜಾಸ್ತಿ ಮೋಸ ಅನಿಸುತ್ತೆ. ಸಮೋಸ ತಗೊಂಡು ತಿಂದರೆ ಜಾಸ್ತಿ ಮೋಸ ಅನಿಸುತ್ತೆ. ಯಾಕೆ ಗೊತ್ತಾ? ಅವ್ರು ಯಾವಾಗಲೂ ಮಾಡಿ ಯಾವಾಗಲೂ ಕೊಟ್ಟಿರ್ತಾರ ಥರ ಇರುತ್ತೆ, ಕ್ರಿಸ್ಪಿ ಇರಲ್ಲ ಅಥವಾ ಬಿಸಿ ಇರಲ್ಲ, ಒಳಗಡೆ ಇರೋ ಸ್ಟಫಿಂಗ್ ಸೇಫ್ ಇರಲ್ಲ, ಹಿಂಗೆಲ್ಲ ಇರುತ್ತೆ. ಹಂಗಾಗಿ ತಗೊಳ್ಳಿಲ್ಲ, ಎರಡೇ ತಗೊಂಡಿದ್ದು. ಇಷ್ಟ ನಂಗೆ ಸಮೋಸ ಅಂತ. ಚಿಪ್ಸ್ ತಿನ್ನೋಣ, ಫುಲ್ ಖಾಲಿಯಾಗಲಿ ಸಮೋಸ.
ಭಯ ಏನು ಬಿತ್ತು.
ಹಾಯ್ ಫ್ರೆಂಡ್ಸ್, ಮೈಸೂರಿಗೆ ಬಂದಿದ್ದೀವಿ. ಇಲ್ಲೇ ಸಮೀಪ, ಸಿಟಿ ಬಸ್ಸಿಂದ ಸ್ವಲ್ಪ ದೂರ ನಮ್ಮ ಮನೆ. ಮನೆಗೆ ಹೋಗ್ತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ನನ್ನ ಮಗಳ ಮುಖದಲ್ಲಿ ಎಷ್ಟು ಕಳೆಯಾಗಿ ಎಷ್ಟು ಅವಳು ಖುಷಿಯಾಗಿದ್ದಾಳೆ ಅಂತ. ಅವಳು ಯಾವಾಗಲೂ ಹಿಂಗೆ ಖುಷಿಯಾಗಿರೋದಕ್ಕೆ ಕೈಲಿ ಎಷ್ಟಾಗುತ್ತೋ ನನ್ನ ಕೈಲಿ ಅಷ್ಟು ಕೂಡ ನಾನು ಟ್ರೈ ಮಾಡ್ತಾ ಇರ್ತೀನಿ, ಎಫರ್ಟು ಕೂಡ ಹಾಕ್ತಾ ಇರ್ತೀನಿ. ಈಗೀಗ ಪರವಾಗಿಲ್ಲ ಅಂತ ಹೇಳ್ಬೋದು. ಯಾವುದೇ ಒಂದು ನೋವು ಇಲ್ಲ. ನೋವಿಂದ ಸುಮ್ಮನೆ ಸುಮ್ಮನೆ ಚಿಂತೆ ಮಾಡ್ತಾ ಇದ್ಲು ಅಷ್ಟೇ ಅವಳು. ಮಕ್ಳಿಗೆ ಏನು ಗೊತ್ತಾ ಫ್ರೆಂಡ್ಸ್, ಮನೆಯಲ್ಲಿ ಇರೋಂಥವ್ರು ಆರಾಮಿದ್ರೆ ಅವರು ಇರ್ತಾರೆ ಆರಾಮ್.
ಗೊತ್ತಂತೆ ನನಗೀಗ ತಿಳಿತಮ್ಮ, ನೀನು ತಾನೇ ಪ್ರೇಮ. ಅಪರೂಪಕ್ಕೆ ವೇರ್ ಮಾಡ್ತಿದ್ದಾರೆ ಸೌಂದರ್ಯ ಅವರು. ಲಿಪ್ಸ್ಟಿಕ್ನ ಅಮ್ಮ ಹಾಕಿರೋದನ್ನ ನೋಡಿ ಹಾಕ್ತಾ ಇರೋಂಥದ್ದು. ರೀ ಅಮ್ಮ ಹಾಕ್ಬೇಕು ಫಸ್ಟು, ಆಮೇಲೆ ನಾನು ಅವಳು ಹಾಕೋದು. ನನಗೀಗ ತಿಳಿತಮ್ಮ, ನೀನೆ ತಾನೇ ಪ್ರೇಮ. ಹಾಯ್ ಫ್ರೆಂಡ್ಸ್, ನಾವಿವಾಗ ಮಾರ್ಕೆಟ್ಗೆ ಹೊರಟಿದ್ದೀವಿ. ನೋಡೋಣ, ಏನಾದರೂ ತೊಗೊಂಡು ಬರೋಣ ಅಂತೇಳಿ ಸ್ವಲ್ಪ. ಇಲ್ಲ ಫ್ರೆಂಡ್ಸ್, ತರಕಾರಿ ತರೋದಕ್ಕಲ್ಲ. ಮನೆಗೆ ಬಂದ್ವಿ. ಮನೆಗೆ ಬಂದ ನಂತರ ಜಾಸ್ತಿ ಕ್ಲಾತ್ ಯಾವುದು ತೊಗೊಂಬಂದಿಲ್ಲ, ಇದನ್ನೇ ವೇರ್ ಮಾಡಿರೋಂಥದ್ದು. ಮನೆಗೆ ಬಂದ ನಂತರ ಸ್ವಲ್ಪ ಏನಾದರೂ ಬೇರೆ ಸುಮ್ಮನೆ ಹಂಗೆ ಅಡ್ಡಾಡ್ಕೊಂಡು ಬರೋಣ ಅಂತೇಳಿ. ಮೈಸೂರು ತುಂಬ ಓಡಾಡೋಕ್ಕೆ ನನಗೆ, ಮೈಸೂರಲ್ಲಿ ಓಡಾಡೋದಕ್ಕೆ, ಇಲ್ಲಿ ಮೈಸೂರಿಗೆ ಬರೋದಕ್ಕೆ ತುಂಬ ಖುಷಿ ಆಗುತ್ತೆ. ಹಂಗಾಗಿ ಹೊರಗಡೆ ಹೋಗಿ ಮಾರ್ಕೆಟ್ಗೆ ಹೋಗಿ ಸುಮ್ಮನೆ ಅಡ್ಡಾಡ್ಕೊಂಡು ಬರ್ತೀವಿ ಫ್ರೆಂಡ್ಸ್. ನಾನು ಆದರೆ ಏನಾಗುತ್ತಿಲ್ಲ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಓಕೆನಾ?
ಸ್ವಂತ ಕೇಳಿದ್ದು ಅದೆಲ್ಲ 1000 ಮೇಲೆ ಇದಕ್ಕೂ ವರ್ಕ್ ಮಾಡ್ಕೋಬೋದು ನೀವು. 1.5, 2 ಒಂದು ತೋರಿಸಿ.
ಎಕ್ಸಾಂಪಲು 1800.
ಗ್ರೀನ್ ಇದೆ ಇದು.
ಹಾಂ, ಕಾಂಬಿನೇಷನ್ ನೀವು ಕಾಂಟ್ರಾಸ್ಟ್ ಹಾಕಕ್ಕೆ ವರ್ಕಿಂಗಲ್ಲಿ ಸರಿ ಗೊತ್ತಾಯ್ತು.
ಗ್ರೀನ್ ಹಾಂ, ಇಲ್ಲಿ ವರ್ಕ್ ಮಾಡೋದಕ್ಕೆ ಬ್ಲೌಸಿಗೆ ಆರಿ ವರ್ಕ್ ಮಾಡೋಣ ಅಂತ ಹೇಳಿ ಅಷ್ಟೇ.
ನೀವೇ ಮಾಡ್ತೀರಾ ಸ್ವಂತ?
ಹ್ಞೂ,
ಕೊಡ್ಲಾ?
ಬೇಡ, ನೋಡಿದೆ ಕೇಳಿ.
ತೆಗಿಬ ಬಿಲ್ಲು ಚಿನಿ.
ಇವೆಲ್ಲ ಕಾಟನ್ ಸೀರೆನಾ ಇದು?
ಹಾಂ, ಸಾಡಿ ಒಂದೊಂದು ಒಂದೊಂದು ರೇಟ್ ಇದೆ.
ಹೆಂಗೆ?
1100.
ಎಷ್ಟಂತಮ್ಮ?
ಹಾಂ.
ಫ್ರೆಂಡ್ಸ್, ಇವಾಗ ನಾವು ಮಾರ್ಕೆಟಿಗೆ ಬಂದಿದ್ವಲ್ವ, ಸುಮ್ಮನೆ ಆನ್ the way ಇಲ್ಲಿ ಒಳಗಡೆ ಸೀರೆ ಎಲ್ಲ ನೋಡೋಣ ಅಂತೇಳಿ ಅಂಗಡಿ ಒಳಗಡೆ ಬಂದ್ವಿ. ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಸಿಗ್ತವೆ ಅಂತ ಕೇಳಿದ್ವಿ. ಎಲ್ಲೂ ಚೀಪ್ ಆ್ಯಂಡ್ ಬೆಸ್ಟಾಗಿ ಸಿಗಲ್ಲ ಫ್ರೆಂಡ್ಸ್, ಎಲ್ಲೂ ಕೂಡ ರೇಟೇನೆ. ಯಾವುದೋ ಒಂದು ಡ್ರೆಸ್ಗಳ್ನು ಮಾತಾಡ್ಸೋಂಗಿಲ್ಲ. ಬಿಗ್ ಬಜಾರ್ ಥರ ಇರ್ತವೆ, ಅಲ್ಲೂ ಕೂಡ ಏನೇ ಒಂದು ಫ್ರಾಕ್ ಥರ ಏನೇ ಕೇಳಿದ್ವು ಎಲ್ಲ 1000 ಮೇಲೇ ಹೇಳ್ತಾರೆ. ಮುಂಚೆಲ್ಲ ಪರವಾಗಿಲ್ಲ, ಹಂಗೆ ಸುಮಾರು ಸಿಗ್ತಿತ್ತು. ಈಗಂತೂ ಏನೂ ಮಾತಾಡ್ಸೋದಕ್ಕಾಗಲ್ಲ, ಆ ಥರ ರೇಟ್ಗಳು ಇಟ್ಬಿಟ್ಟಿದ್ದಾರೆ. ಒಂದು ಫ್ರಾಕ್ ಥರ ಕೇಳಿದ್ವಿ, ಗೌನ್ ಥರ ಕೇಳಿದ್ವಿ, ಅವೆಲ್ಲ ಸಾವಿರ ಸಾವಿರಗಳ ಮೇಲೇ ಇದ್ದಾವೆ. ಹಂಗೆ ನನ್ನ ಮಗಳಿಗೆ ಬರ್ತಡೇ ಇತ್ತು, ಅವಳಿಗೊಂದು ಫ್ರಾಕ್ ನೋಡೋಣ, ಏನಾದರೂ ಒಂದು ಕ್ಲಾತ್ ನೋಡೋಣ ಅಂತ ಹೊರಗಡೆ ಬಂದಿದ್ವಿ. ಆನ್ the way ಹಾಗೆ ನೋಡ್ತಾ ಇದ್ವಿ ಅಷ್ಟೇ. ಹಾಗೆ ನನಗೆ ಈ ಕಡೆ ಮತ್ತೆ ಮನೆಗೆ ಬಂದ ನಂತರ ಮತ್ತೆ ತಿರ್ಗಾ ಅಣ್ಣನ ಜೊತೆಗೆ ಹೊರಗಡೆ ಹೊರಟಿರೋಂಥದ್ದು ಇದು. ನನ್ನ ಮೊಬೈಲು ತುಂಬಾ ಹ್ಯಾಂಗ್ ಆಗ್ತಿತ್ತು, ಅದಕ್ಕೋಸ್ಕರ ಒಂದು ಮೊಬೈಲ್ ತಗೊಳ್ಳೋಣ ಅಂತೇಳಿ. ನನಗೆ ಮೊಬೈಲ್ ಬಗ್ಗೆ ಅಷ್ಟಾಗಿ ಗೊತ್ತಿಲ್ಲ, ದೊಡ್ಡವರಿದ್ರೇ ಬೆಟರ್ ಅಲ್ವಾ, ಹಾಗಾಗಿ ಅಣ್ಣನ ಜೊತೆಗೆ ಹೊರಗಡೆ ಹೊರಟಿದ್ವಿ ಸಂಜೆ. ಈಗ ನಾವು ಒಂದು ಮೊಬೈಲ್ ಪರ್ಚೇಸ್ ಮಾಡೋಣ ಅಂತೇಳಿ ಫ್ರೆಂಡ್ಸ್, ನೋಡೋಣ, ಗೆಸ್ ಮಾಡಿ ನಾನು ಯಾವ ಮೊಬೈಲ್ ತೊಗೊಂಡಿದ್ದೀನಿ ಅಂತ ಕಮೆಂಟಲ್ಲಿ ತಿಳಿಸಿ, ಓಕೆನಾ? ಬಟ್ ಒಂದು ಮೊಬೈಲ್ ಅಂತೂ ತೊಗೊಂಡಿದ್ದೀನಿ, ಅದನ್ನು ನೀವು ಕಮೆಂಟಲ್ಲಿ ತಿಳಿಸಿ ನಾನು ಯಾವ ಒಂದು ಮೊಬೈಲ್ ತೊಗೊಂಡಿದ್ದೀನಿ. ನೇಮ್ ಆದರೂ ಹಾಕಿ, ಪರ್ಟಿಕ್ಯುಲರ್ ನೇಮ್ ಅಲ್ದಿದ್ರು ಒಂದು ನೇಮ್ ಅಂತನಾದರೂ ಹಾಕಿ, ಓಕೆನಾ? ಇಲ್ಲಿ ತುಂಬಾ ಅಂಗಡಿಗಳ್ನ ನೋಡ್ಕೊಂಡು ಹೋಗ್ತಾ ಇದ್ವಿ. ಸಾಯಂಕಾಲ ಅಲ್ಲೇ ಸುಮಾರು ಟೈಮಾಗಿ ಹೋಗಿತ್ತು. ಬಟ್ ಆದರೆ ದೊಡ್ಡ ದೊಡ್ಡ ಅಂಗಡಿಗಳೆಲ್ಲ ಓಪನ್ನೇ ಇತ್ತು, ಮೊಬೈಲ್ ಅಂಗಡಿ ಎಲ್ಲನೂ. ಹಂಗೆ ನೋಡ್ಕೊಂಡು ಹೋಗ್ತಾ ಇದ್ವಿ. ಅಂದರೆ ಬೇಗನೆ ಬಾಗ್ಲು ಹಾಕುವಂಥದ್ದು ಎಲ್ಲ ಸಿಟಿ ಟೈಮಲ್ಲಿ. ಬಟ್ ಆದರೆ ಅಂಗಡಿ, ಫೋನ್ ಅಂಗಡಿಗಳೆಲ್ಲ ಮಾತ್ರ ಓಪನ್ ಇತ್ತು.
ಹಾಯ್ ಫ್ರೆಂಡ್ಸ್, ಇವಾಗ ನಾನು ಮೈಸೂರಲ್ಲಿದ್ದೀನಿ. ಮೈಸೂರಲ್ಲಿ ಮೊಬೈಲ್ ತಗೊಳೋದಕ್ಕೆ ಅಂತ ಬಂದಿದ್ದೀನಿ. ಮೊಬೈಲ್ನ ನೋಡೋಣ. ಆದರೆ ನಿಮಗೂ ಕೂಡ ಆ ವಿಡಿಯೋನ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್, ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊತೀನಿ. ಮೊಬೈಲ್ ಅಂಗಡಿ ಒಳಗೆ ಹೋದಾಗ ಯಾವ ಮೊಬೈಲ್ ತಂತೀನಿ ಏನೋ ಅಂತ ಗೊತ್ತಿಲ್ಲ. 3 ಆಪ್ಷನಲ್ಲಿದ್ದೀನಿ, ಯಾವ ಮೊಬೈಲ್ ಅಂತ ಗೊತ್ತಿಲ್ಲ, ಎಷ್ಟು ಬಜೆಟ್ ಅಂತಲೂ ಗೊತ್ತಿಲ್ಲ. ಬಟ್ ಒಂದು ಮೊಬೈಲ್ ತಗೋಬೇಕು ಅಂತ ಸಿಟಿ ಒಳಗಡೆ ಬಂದಿದ್ದೀನಿ. ಮೈಸೂರಲ್ಲಿದ್ದೀನಿ ನಾನು ಮೊಬೈಲ್ ತಗೊಳೋದಕ್ಕೆ. ಇನ್ನು ಇಲ್ಲೇ ಕೂತಿದ್ದೀನಿ, ಅಂಗಡಿಗೆ ಹೋಗಿಲ್ಲ.
ಆಮೇಲೆ ನಾನು ಅಂಗಡಿಗೆ ಹೋದಾಗ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ನಾನು ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊತೀನಿ. ಇಲ್ಲಿ ನೋಡಿ ಆಶಾನೂ ಇದ್ದಾಳೆ, ಹಾಯ್ ಮಾಡಿ ಆಶಾ, ನೀನು ಕೂಡ ಹಾಯ್ ಮಾಡು. ಆ ಕಡೆ ಸೈಡ್ ಕಾಣ್ತೀಯ. ಇಲ್ಲಿ ಬೆಳಕು ಇಲ್ಲ ಫ್ರೆಂಡ್ಸ್, ಇದೆ ಸ್ವಲ್ಪ, ಸ್ವಲ್ಪ ಬೆಳಕಿದೆ, ಇದ್ರಲ್ಲಿ ಮಾಡ್ತಾ ಇದ್ದೀನಿ.
ನಮ್ಮ ಆಶಂಗೆ ನೋಡಿ ಫ್ರೆಂಡ್ಸ್, ಈ ಥರ ಯಾವಾಗಲೂ ಓಡಾಡ್ಕೊಂಡು ಖುಷಿಯಾಗಿ ಪರ್ಚೇಸ್ಗಳನ್ನ ಮಾಡಿಕೊಂಡು ಶಾಪಿಂಗ್ ಮಾಡ್ತಾಯಿದ್ರೆ ಅವಳು ಖುಷಿಯಾಗಿರ್ತಾಳೆ ಅಲ್ವಾ. ನನ್ನ ಮಗಳೇ ಅಂತ ಅಲ್ಲ ಫ್ರೆಂಡ್ಸ್, ಎಲ್ಲ ಮಕ್ಕಳಿಗೂ ಕೂಡ ಅಷ್ಟೇ, ಎಲ್ಲರಿಗೂ ಕೂಡ ಶಾಪಿಂಗ್ ಅಂಗಡಿ ಸುತ್ತಾಡೋದು ತುಂಬಾ ಇಷ್ಟ.
ಮಾಡ್ಕೊಂತೀಯ.
Thank you.
Wow, ಮುಖ ಎಷ್ಟು ಚೆನ್ನಾಗಿ ಕಾಣುತ್ತೆ ಗೊತ್ತಾ? ಹಾಯ್ ಫ್ರೆಂಡ್ಸ್, ನಾವಿವಾಗ ಊರಿಗೆ ಹೊರಟಿದ್ದೀವಿ. ನೋಡ್ಬೋದು, ನಾವಲ್ಲಿ ಪ್ಯಾಕಿಂಗ್ ಮಾಡಿಬಿಟ್ಟಿದ್ದೀವಿ. ಆಶಾ ರೆಡಿಯಾಗಿದ್ದಾಳೆ. ಆಶಾ ಹಾಯ್ ಮಾಡು. ಹಾಯ್. ಆಶಾನ ಒಂದು ಟಾಪ್ ಹೊಸದಿದು. ಫ್ರೆಂಡ್ಸ್, ಇನ್ನು ಕತ್ಲಿದೆ. ನಾನು ಅರ್ಲಿ ಮಾರ್ನಿಂಗ್ ಏನಕ್ಕೆ ಹೊರಟಿನಿ ಗೊತ್ತಾ? ಬೇಗ ಹೋದರೆ ಬೇಗ ಬಸ್ ಸಿಗುತ್ತೆ, ಸಿಟಿ ಬಸ್ ಅನ್ನೋ ಒಂದು ಕಾರಣಕ್ಕೆ. ಅಂದರೆ ಅಣ್ಣರು ಕಾರಲ್ಲಿ ಬಿಡ್ತಾರೆ, ಬಿಟ್ಟರು ಕೂಡ ಅಲ್ಲಿ ಸಿಟಿ ಬಸ್ ಕ್ಯಾಚ್ ಮಾಡಲೇಬೇಕಾಗುತ್ತೆ. ಹಾಗಾಗಿ ಇವಾಗ ಹೊರಟಿದ್ದೀನಿ. ನನ್ನ ಒಂದು ಔಟ್ಫಿಟ್ಟಿಗೆ ನನ್ನ ಒಂದು ಡ್ರೆಸ್ ಇದಾಗಿದೆ. ಇವತ್ತಿನ ಒಂದು ವೇರಿಂಗ್ ಇದನ್ನು ಮಾಡಿದ್ದೀನಿ, ಚೂಡಿದಾರನ. ಹೇಗಿದೆ ಕಮೆಂಟಲ್ಲಿ ತಿಳಿಸಿ ನನ್ನ ಒಂದು ಡ್ರೆಸ್.
ಹಾಗೆ ನನ್ನ ಒಂದು ವೀಡಿಯೋನ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಒಂದು ಚಾನಲ್ಗೆ ಸಪೋರ್ಟ್ ಮಾಡಿ. ನನ್ನ ಒಂದು ಔಟ್ಫಿಟ್ಟಿಂಗ್ ಹೇಗಿದೆ ನೋಡಿ, ಹೇಗಿದೆ ಹೇಗಿದೆ ಕಮೆಂಟಲ್ಲಿ ತಿಳಿಸಿ. ಬಾಯ್.
ಇವಾಗ ನಾವು ಹೊರಟ್ವಿ ಫ್ರೆಂಡ್ಸ್. ಅಂದರೆ ಇಲ್ಲಿ ಸಿಟಿ ಬಸ್ ಬರುತ್ತೆ, ಹಾಗೆ ಆಡಾಡ್ಕೊಂಡು ತಣ್ಣಗೆ ಗಾಳಿ ಬೀಸ್ತಾ ಇತ್ತು. ಅರ್ಲಿ ಮಾರ್ನಿಂಗ್ ಒಂಥರ ವಾಕಿಂಗು ಆಗಿತ್ತು. ಎಷ್ಟು ಚೆನ್ನಾಗಿ ಬೀಸ್ತಿತ್ತು ಅಂದರೆ ಒಂಥರ ವಾಕ್ ಮಾಡೋದಕ್ಕೇ ಒಂಥರ ಫ್ರೆಶ್ ಆಗಿತ್ತು ವೆದರು, ವಾತಾವರಣ ಅದೆಲ್ಲ ಒಂಥರ ಖುಷಿ ಅನಿಸುತ್ತೆ. ಅದಕ್ಕೆ ನನ್ನ ಮಗಳು ಮನೆಯಲ್ಲಿದ್ದರೆ ಯಾವಾಗಲೂ ನನಗೆ ಕಾಡಿಸ್ತಾ ಇರ್ತಾಳೆ, ನೀನು ಎಲ್ಲಿಗೂ ಕರ್ಕೊಂಡು ಹೋಗಲ್ಲ, ಎಲ್ಲಿಗೂ ಕರ್ಕೊಂಬರಲ್ಲ, ಹಾಗೆ ಹಿಂಗೆ ಅಂತೇಳಿ. ನನಗೂ ಈಗ ಹಂಗೆ ಅನ್ನಿಸ್ತು. ಅವಳಿಗಿನ್ನ ಹೊರಗಡೆ ಅಲ್ಲಿ ಇಲ್ಲಿ ಇನ್ನೂ ಪ್ಲೇಸ್ಗಳು ನೋಡೋದಿದೆ, ಅಲ್ಲೆಲ್ಲ ಕರ್ಕೊಂಡು ಹೋಗಬೇಕಾಗಿತ್ತು. ಬಟ್ ಆದರೆ ಇವಾಗ ನಾನು ಸ್ವಲ್ಪ ಮನೇಲಿ ಕೆಲಸ ಇತ್ತು, ಅರ್ಜೆಂಟಲ್ಲಿ ಬಂದಿದ್ದು, ಮೊಬೈಲ್ ತಗೋಬೇಕು ಅಂತಲೇ ಬಂದಿದ್ದು. ಹಾಗಾಗಿ ಬರೋ ಅಂಥದ್ದು ಅರ್ಜೆಂಟಿಗೆ ಬಂದು ಅರ್ಜೆಂಟಿಗೆ ಹೋಗ್ತಾ ಇರೋಂಥದ್ದು. ನೆಕ್ಸ್ಟು ಬಂದಾಗ ಆ ಪ್ಲೇಸ್ಗಳ್ನ ಖಂಡಿತ ನಾವು ನೋಡಲೇಬೇಕು. ಫ್ರೆಂಡ್ಸ್, ನಾನು ಯಾವ ಮೊಬೈಲ್ ತಗೊಂಡಿದ್ದೀನಿ ಅನ್ನೋದು ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.